भारत माता की जय। बोलो भारत माता की जय। ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ बोलो।
भारत माता की
जय। बोलो भारत माता की जय। नरेंद्र मोदी जी की जय। अमित शाह की जय। भारत माता।
ಅಂದರೆ ಎಚ್ಚರಿಕೆಯನ್ನು ಕೊಟ್ಟಿದೆ ಸರ್. ಭಾರತ ಇಡೀ ವಿಶ್ವದಲ್ಲೇ ಪ್ರಬಲವಾದಂಥ ದೇಶ ಅಂತಕ್ಕಂಥದ್ದು ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಆದರೆ ಭಾರತ ಹೆಂಗೆ ಅಂತ ಅಂದರೆ ತುಂಬ ವಿಶ್ವಾಸಪೂರ್ವಕವಾಗಿ ಹೋಗಬೇಕು ಅಂತಕ್ಕಂಥ ಒಂದು ನಮ್ಮ ನರೇಂದ್ರ ಮೋದಿಯವರ ನಿಲುವು. ಆದರೂ ಸಹ ಇವರು ಬೇಕು ಬೇಕು ಅಂತ ಕೆಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ಪ್ರತೀಕಾರವಾಗಿ ಇವತ್ತು ಒಂದು ಶಾಂಪಲ್ನ ಕೊಟ್ಟಿದೆ. ಬಹುಶಃ ಅವರು ಇಷ್ಟರಲ್ಲೇ ಸರೆಂಡರ್ ಆದರೆ, ಏನೋ ಈ ದೇಶಕ್ಕೆ, ಭಾರತ ದೇಶಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಸರೆಂಡರ್ ಆದರೆ ಮಾತ್ರ ಪಾಕಿಸ್ತಾನ ಉಳಿಲಿಕ್ಕೆ ಸಾಧ್ಯ. ಇಲ್ಲ ಅಂತ ಅಂದರೆ ಈಗಾಗಲೇ ಎಲ್ಲ ದೇಶಗಳು ಸಹ ಭಾರತಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾವೆ. ಮುಂದಿನ ದಿವಸಗಳಲ್ಲಿ ಅವರು ಅದರ ಪರಿಣಾಮನ ಅನುಭವಿಸ್ಬೇಕಾಗುತ್ತೆ. ಆಪರೇಷನ್ ಪಾಕಿಸ್ತಾನ ಅಂತಕ್ಕಂಥದ್ದು ಯಾಕೆ ಅಂತಂದರೆ ಅವರು ಏನು ಸೈನಿಕರ ಮೇಲೆ ಇವ್ರ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದು ಇದಿತ್ತು, ಅದಕ್ಕೆ ಪ್ರತೀಕಾರವಾಗಿ ಮಾಡ್ತಕ್ಕಂಥದ್ದು ಸಂಸ್ಕೃತಿ ಅದು. ಆ ಸಂಸ್ಕೃತಿಯನ್ನು ತೋರಿಸಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇಷ್ಟಕ್ಕೆ ಸರೆಂಡರ್ ಆದರೆ ಸರಿಯಾಗುತ್ತೆ. ಇಲ್ಲ ಅಂತಂದರೆ ಭಾರತವನ್ನು ಯಾವ ರೀತಿ ಉಳಿಸ್ಬೇಕು, ಭಾರತ ಬಲಿಷ್ಠವಾದಂಥ ದೇಶ, ಈ ದೇಶದ ಮೇಲೆ ಒಂದು ಪಾಕಿಸ್ತಾನ ಯುದ್ಧಕ್ಕೆ ಬರುತ್ತೆ, ಇದನ್ನು ಮಾಡ್ತಾರೆ ಅಂತಂದರೆ ಇದನ್ನು ತಡ್ಕೊಂಡು ಸುಮ್ಕೆ ಇರೋಕ್ಕಾಗತ್ತಾ ಸರ್? ಅವರ ಆತ್ಮಕ್ಕಲ್ಲ, ಇಡೀ ಭಾರತ ದೇಶದ 148 ಕೋಟಿ ಕುಟುಂಬಕ್ಕೆ, ವಿಶೇಷವಾಗಿ ಅವರ ಏನು ಅವರ ಅಗಲಿರ್ತಕ್ಕಂಥ ಅವರ ಕುಟುಂಬಗಳು ಏನು ಇವತ್ತು ತುಂಬ ಭಯಭೀತಿನಲ್ಲಿದ್ದರು, ಅವರಿಗೆ ನಿಜವಾಗ್ಲೂ ಸಹ ಆತ್ಮಸ್ಥೈರ್ಯ ಬಂದಿದೆ. ಬೆಳಗ್ಗೆ 2-3 ಜನ ಟಿವಿನಲ್ಲಿ ಮಾತಾಡ್ತಾ ಇರ್ತಕ್ಕಂಥ ನೋಡಿದ್ವಿ ಕುಟುಂಬಸ್ಥರು. ಅದ್ರ ಜೊತೆಯಲ್ಲಿ ಇಲ್ಲಿರ್ತಕ್ಕಂಥ 148 ಕೋಟಿ ಜನಕ್ಕೂ ಸಹ ಒಂದು ಆತ್ಮಸ್ಥೈರ್ಯ ಬಂದಿರತಕ್ಕಂಥದ್ದಕ್ಕೆ ಇದೊಂದು ಪ್ರತೀಕಾರ ಅಂತಕ್ಕಂಥದ್ದನ್ನು ಹೇಳಬೇಕಾಗುತ್ತೆ.